ಅನ್ನಿಸ್ತಾ ಇದೆ ಅಲ್ರಿ, ಬಾಂಬೆದಲ್ಲಿ ಉದಾಹರಣೆ ತಗೊಳ್ಳಿ, ಮಹಾರಾಷ್ಟ್ರದಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ 6 ತಿಂಗಳಲ್ಲಿ 41 ಲಕ್ಷ ಓಟ್ ಜಾಸ್ತಿ ಆಗುತ್ತೆ. ಇದು ಉಲ್ಟಾ ಇದೆ ಬಿಹಾರ್ನಲ್ಲಿ. ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ 65 ಲಕ್ಷ ಓಟ್ ಕಮ್ಮಿ ಆಗುತ್ತೆ. ಅಂದ್ರೆ ಅರ್ಥ ಏನಿದ್ರದ್ದು? What you mean by this?
ಅಲ್ಲ, ಇದನ್ನ ಚುನಾವಣಾ ಆಯೋಗ ಗಮನ ತರ್ಬೋದಲ್ವ ಸರ್ ಇದು ಅಂತ?
ಗಮನ ಚುನಾವಣಾ ಆಯೋಗ ನಮ್ಮನ್ನು ಗಮನ ತರಕ್ ರೀ. ಬೇಸಿಕಲಿ 4%ಗಿಂತ ಜಾಸ್ತಿ, there is a law, 4%ಗಿಂತ vote ಜಾಸ್ತಿ ಆಯ್ತು ಅಂತಂದರೆ ಅಥವಾ ಕಮ್ಮಿ ಆಗ್ಬೇಕಂದ್ರೆ there is reasoning to it. ಅದೇ ಕೇಳ್ತಿರೋದು ಈ ಎಲೆಕ್ಷನ್ ಕಮಿಷನರ್ ಅವರು ಒಂದು ವರ್ಷದ ಹಿಂದಕ್ಕೆ 65 ಲಕ್ಷ ಓಟಿಗೆ MLA ಕಮ್ಮಿ ಮಾಡ್ತಾರೆ ಅಂದ್ರೆ ಅರ್ಥ ಏನು ಅಲ್ರಿ? It's a fundamental question, everybody has got a right to ask. ಇದನ್ನ ಮುಚ್ಚಾಕೊಂಡು ತಳ್ಳಿ ಹಾಕೊಂಡು ಹೋದ್ರೆ ಏನು ಅನುಕೂಲ ಆಗುತ್ತೆ? ಆಯ್ತು, ಏನು ಇನ್ನೊಂದು ಎಲೆಕ್ಷನ್ ಗೆಲ್ಬೋದು ಅಷ್ಟೇ ತಾನೇ. By winning one more election, what is your great achievement? By cheating people, wrongly doing wrong things because you got in power, what is that you want to prove? Bus ಬರೇ ಏನು ಬರೀ ಎಲೆಕ್ಷನ್ ಗೆಲ್ಲೋದು, ಎಲೆಕ್ಷನ್ ಕ್ಯಾಂಪೇನ್ ಮಾಡೋದು ಇಷ್ಟೇನಾ? ಎಲೆಕ್ಷನ್ ಗೆಲ್ಲೋದು, ಎಲೆಕ್ಷನ್ ಕ್ಯಾಂಪೇನ್ ಬಿಟ್ಟರೆ ಬೇರೆ ಏನು ಆಡಿಟ್ ರಿಪೋರ್ಟ್ ಏನಿಲ್ವಾ? ಹೇಳ್ತಾ ಇದೀವಲ್ಲ, ಬೆಳಗ್ಗೆನೇ ಹೇಳಿದೆ, ಕ್ಯಾಗ್ ರಿಪೋರ್ಟ್ ಹೇಳ್ತಾ ಇದೆ, ಬಿಹಾರ್ನಲ್ಲಿ 70,000 ಕೋಟಿ ಮಿಸ್ಸಿಂಗ್ ಇದೆ ಅಂತ ಹೇಳ್ತಾ ಇದೆ. ಯಾರ ಸರ್ಕಾರ ಇದು? ಇದ್ರ ಬಗ್ಗೆ ಚರ್ಚೆ ಬೇಡ. 65 ಲಕ್ಷ ಓಟ್ ಬಿಡ್ರಿ, 70,000 ಕೋಟಿ ಮಿಸ್ಸಿಂಗ್ ಇದೆ ಅಲ್ಲ. ಕಳೆದ 10 ವರ್ಷದಲ್ಲಿ 150ಕ್ಕೂ ಹೆಚ್ಚು ಬ್ರಿಡ್ಜ್ಗಳು ಬಿಹಾರ್ನಲ್ಲಿ ಬಿದ್ದಿದ್ದಾವೆ. ಇದು ಚರ್ಚೆಗಿದೆಯಾ? ಪ್ರಧಾನಮಂತ್ರಿ ಇದ್ರ ಮೇಲೆ ಓಟ್ ಕೇಳ್ತಾ ಇದ್ದಾರೆ ಈಗ. ಸೇಮ್ ಅದೇ ನರೇಶನ್, ಪಾಕಿಸ್ತಾನ್ ಮುಸಲ್ಮಾನ್, ಮುಸಲ್ಮಾನ್ ಪಾಕಿಸ್ತಾನ್, ಇದೇ ತಾನೇ ನಮ್ಮ ಪ್ರಧಾನಮಂತ್ರಿಗಳು ಓಟ್ ಕೇಳ್ತಕ್ಕಂಥದ್ದು ಏನಿದೆ? ಲಾಸ್ಟ್ಗೆ ಹತ್ರ ಚುನಾವಣೆಗಳು ಬಂದಾಗೆಲ್ಲ ಏನಿದೆ? ಇದೇ ಬಿಟ್ಟರೆ ಇನ್ನೇನು ಬೇರೆ ಹೊಸದಾಗಿದೆಯಾ? That's okay, one more election will come and go, what's a big deal about it?
ಅಲ್ಲ, ಜನಗಳಿಗೆ ಇದು ಕನ್ವಿನ್ಸ್ ಮಾಡಕ್ ಆಗ್ತಿಲ್ಲ ಸರ್ ಕಾಂಗ್ರೆಸ್ ಕೈಲಿ ಅಂತ ಇದನ್ನೆಲ್ಲವನ್ನು ಕೂಡ.
ಅಲ್ರಿ, ಕನ್ವಿನ್ಸ್ ಮಾಡ್ತಾ ಇದೀವಿ. ಏನು ಬಿಜೆಪಿ ಎಷ್ಟು ಓಟ್ ಬಿದ್ದಿದೆ ಇಡೀ ದೇಶದಲ್ಲಿ? 35% ಓಟ್ ಬಿದ್ದಿದೆ. ಅದು ಮೋಸ ಮಾಡಿ ಮೋಸ ಮಾಡಿ ಹಿಂಗೆಲ್ಲ ಮಾಡ್ತಾನೆ ಓಟ್ ಬಿದ್ದಿರೋದು ಬಿಜೆಪಿಗೆ. 35% ಓಟ್ ಅಷ್ಟೇ ಬಿದ್ದಿರೋದೇನು ಬಿಜೆಪಿಗೆ 100% ಓಟ್ ಬಿದ್ದಿದೆಯಾ ಈ ದೇಶದಲ್ಲಿ? So they are winning in numerical numbers, number one. Number two, they are not full in majority, they are in coalition government. What is the big deal about it? ಒಂದೇ ಬೆಳಗ್ಗಿನಿಂದ ಸಾಯಂಕಾಲ ನಮ್ಮ ತಾತಗೆ ನಿಮ್ಮ ತಾತಗೆ ಬೆಳಗ್ಗಿನ ಸಾಯಂಕಾಲ ಯಾವುದೋ ಟಿವಿಯಾಗ ತೋರಿಸ್ರೆ ಅವರು ಪಾಪ್ಯುಲರ್ ಆಗ್ತಾರೆ. ಯಾರೇ ಒಬ್ಬ ವ್ಯಕ್ತಿನ ಬೆಳಗ್ಗಿನ ಸಾಯಂಕಾಲವರೆಗೆ ಇಂದ್ರ ಚಂದ್ರ ದೇವರು, ಇಂದ್ರ ಚಂದ್ರ ದೇವರು ಅಂತ ತೋರಿಸಿದ್ರೆ ಪಾಪ್ಯುಲರ್ ಆಗೇ ಆಗ್ತಾರೆ. That's only popularity. Yes, what else we have got ನಾವು? ಅಷ್ಟೇ ಪಾಪ್ಯುಲಾರಿಟಿ ಇದ್ರೆ, ಅಷ್ಟೇ ನಾಲೆಜ್ ಇದ್ರೆ ಒಂದ್ಸಲಿ ಮಾಡಲಿಲ್ಲ, ಪ್ರೆಸ್ ಮೀಟ್ ಮಾಡಲಿಲ್ಲ, ಯಾಕೆ ಮಾಡಬಾರ್ದು?
ಸರ್, ಈಗ ರಾಹುಲ್ ಗಾಂಧಿ ಅವರು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಅವರು ಕೂಡ ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ಅಲ್ರಿ, ಅದೇ ರೀ, ಇದಕ್ಕೇನು ಹೇಳ್ಬೇಕು ಹೇಳ್ರಿ ಈಗ? ಇಂಥದಕ್ಕೇನು ಹೇಳ್ಬೋದಾ? ಅದೇ ರೀತಿಯಾಗಿ ಡಿಮಾನಿಟೇಷನ್ ಆಯಿತು, 2000 ರೂಪಾಯಿ ನೋಟ್ ಸಿಗ್ತಿಲ್ಲ, ಅದಕ್ಕೆ ವಿರುದ್ಧ ಪ್ರತಿಭಟನೆ ಮಾಡಿ ಕೇಳ್ರಿ ಬಿಜೆಪಿಯವರಿಗೆ. 56 ರೂಪಾಯಿ ಇರ್ತಕ್ಕಂಥ ಡಾಲರು ಈಗ 90 ರೂಪಾಯಿ ಹೋಗೈತೆ, ಅದಕ್ಕೆ ಪ್ರತಿಭಟನೆ ಮಾಡಿ ಕೇಳ್ರಿ. 55 ಲಕ್ಷ ರೂಪಾಯಿ ಇರ್ತಕ್ಕಂಥ ದೇಶದ ಸಾಲ 200 ಲಕ್ಷ ಮೇಲೆ ಕೋಟಿ ಹೋಗಿದೆ, ಅದಕ್ಕೆ ಪ್ರತಿಭಟನೆ ಮಾಡಿ ಕೇಳ್ರಿ. ಮನಮೋಹನ್ ಸಿಂಗ್ ಕಾಲದಲ್ಲಿ 56 ರೂಪಾಯಿಗೆ 60 ರೂಪಾಯಿ ಡೀಸೆಲ್ ಪೆಟ್ರೋಲ್ ಸಿಗ್ತಾ ಇತ್ತು, ಈಗ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗಿದೆ, ಅದರ ವಿರುದ್ಧ ಪ್ರತಿಭಟನೆ ಮಾಡಿ ಕೇಳಿ. ಇಂಥ ಕಾರಣ ಪ್ರತಿಭಟನೆ ಮಾಡೋದು ಏನ? ರಾಹುಲ್ ಗಾಂಧಿ ಬರ್ತಾರೆ ರಾಜಕೀಯ. See, at what cost you want to do for what? You are in ruling, we are asking a question and you want to do come and agitation against us only. ಇದು ಮೊದಲನೇ ಸಲ ನೋಡ್ತಿರೋದ್ರಿ. ವೋಟ್ ಕಳ್ತನ ಮಾಡೋದು, ಸುಳ್ತನ ಮಾಡೋದು, ವೋಟರ್ ಲಿಸ್ಟ್ ಜನಕ್ಕೆ ಕಿತ್ತೋದು.
ಈಗ ಇದೆಲ್ಲ ಮಾಡಿದಾರಲ್ಲ, ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ಇದು ಹೊಸದಾಗಿ ಬಾಂಗ್ಲಾದೇಶದಿಂದ ಗುಸ್ಪೇಟೆ ಬಂದಿದ್ದಾರೆ, ಬಾಂಗ್ಲಾದೇಶನ ಹೊರಗೆ ಕಳಿಸ್ಬೇಕಂತ ಪ್ರಾರಂಭ ಮಾಡಿದ್ರು, ಕರೆಕ್ಟಾ? UPA 1, UPA 2 2004ರಿಂದ 2014ನೇ ಇಸ್ವಿವರೆಗೆ ನಾವು ಸುಮಾರು 80,000 ಜನಕ್ಕೆ ಡಿಪೋರ್ಟ್ ಮಾಡಿದ್ದೀವಿ. ಇವ್ರು ಎಷ್ಟು ಜನಕ್ಕೆ ಮಾಡಿದ್ದಾರೆ? ಇವ್ರು ಎಷ್ಟು ಜನಕ್ಕೆ ಮಾಡಿದ್ದಾರೆ? ಕಳೆದ 10 ವರ್ಷದಲ್ಲಿ ಬಿಜೆಪಿ ಸರ್ಕಾರ ಬಾಂಗ್ಲಾದೇಶಿ ಗುಸ್ಪೇಟಿಯಾ, ಬಾಂಗ್ಲಾದೇಶಿ ಗುಸ್ಪೇಟಿಯಾ, ಬಾಂಗ್ಲಾದೇಶವ್ರು ನಾವು ಕಳಿಸ್ತೀವಿ ಅಂತೇಳಿ ಹಗಲೆಲ್ಲ ಮಾತನಾಡ್ತಾರೆ. ಕಳೆದ 10 ವರ್ಷದಲ್ಲಿ ಬಾಂಗ್ಲಾದೇಶದಿಂದ ಬಂದು ಇಲ್ಲಿ ಹಾಸನವರೆಗೆ ಬಂದಿದ್ದಾರೆ ಅಂತ ಇವರೇ ಹೇಳ್ತಾರೆ, ಬಾಂಗ್ಲಾದೇಶನವ್ರು ಈ ದೇಶದಲ್ಲಿ ಅಂತ ಇವರೇ ಹೇಳ್ತಾರೆ. ಎಷ್ಟು ಜನಕ್ಕೆ ಹೊರ ಕಳಿಸಿದ್ದಾರೆ ಬಾಂಗ್ಲಾದೇಶನವರಿಗೆ? 10,000 ಜನಕ್ಕೂ ಕಳಿಸಿಲ್ಲ ಇಲ್ಲಿವರೆಗೆ. ನಾವು ನಮ್ಮ ಸರ್ಕಾರದಲ್ಲಿ 80,000 ಜನ ಕಳಿಸಿದ್ದೀವಿ. ಐತೆ ಡೀಟೇಲ್ಸ್ ಐತೆ, ತಕ್ಕ ನೋಡಿ ಚೆಕ್ ಮಾಡಿರಿ. ಇವ್ರದೇ ರಿಪೋರ್ಟ್, ನಂದಲ್ಲ. ಪಾರ್ಲಿಮೆಂಟ್ನಲ್ಲಿ ಹೇಳಿರೋ ರಿಪೋರ್ಟ್ ಹೇಳ್ತಕ್ಕಂಥ, ನಂದೇನು ಹೊಸ ಯಾವ್ದು ಮ್ಯಾನಿಪುಲೇಟ್ ಮಾಡಿ ಹೇಳ್ತಕ್ಕಂಥ ರಿಪೋರ್ಟ್ಗಳಲ್ಲ. On what issue want to discuss? ಬರೋದು ನಮ್ಮ ಮೇಲೆ ಸುಳ್ಳು ಹೇಳೋದು, TV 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 ಸಾಕಾಗ್ಬಿಟ್ಟೈತ್ರಿ. ಏನು ನನಗೆ ಅರ್ಥನೇ ಆಗೋಲ್ಲು. ನಾನು 17ನೇ ವರ್ಷದಿಂದ ಈ ರಾಜಕೀಯ ವ್ಯವಸ್ಥೆಯಲ್ಲಿದ್ದೀನಿ, ನಾನೇನು ಭಾಳ ಗ್ರೇಟ್ ಅಲ್ಲ. I am telling you, I am one among the commoner like a commoner, but what is use? Ultimately you want to win election, prove what yourself. ಯಾರು ಬಿಜೆಪಿನ ಬೇರೆ ಮುಖಂಡನೇ ಇಲ್ಲ, ಯಾರು ಮುಖ್ಯಮಂತ್ರಿ ಹೋಗಿ ಕ್ಯಾನ್ವಾಸ್ ಮಾಡೋಂಗಿಲ್ಲ, ಯಾವ ಬೇರೆ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಎಲ್ಲಿ ಒಂದು ಪ್ರೆಸ್ ಮೀಟು ಮಾಡೋಂಗಿಲ್ಲ. 10ರಿಂದ 11 ವರ್ಷ ಇವ್ರದೇ ಫೋಟೋ ಗೆಳೆಯಲ್ಲ ಸಾಯಂಕಾಲ ನೋಡಬೇಕು, ಇವ್ರ ಭಾಷಣನೇ ಮಾಡಬೇಕು, ಇವ್ರದೇ ಮನ್ ಕಿ ಬಾತು, ಇವ್ರದೇ ವಿಚಾರ, ಇವ್ರದೇ ಟ್ವಿಟರ್, ಇವ್ರದೇ ವಾಟ್ಸಪ್ಪು ಎಲ್ಲ ಇವ್ರದೇ ಕೇಳಬೇಕು. ಆಮೇಲೆ ಉತ್ತರ ನಮ್ಮ ಮೇಲೆ ಉಲ್ಟಾ ಇರ್ತತೆ, ಇವ್ರಿಗೆ ಯಾರು ಪ್ರಶ್ನೆ ಕೇಳಬಾರ್ದು. ಈ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅಂದ್ರೆ ಬಿಜೆಪಿಗೆ ಯಾರು ಬೇರೆ ಮುಖಂಡರೇ ಇಲ್ಲ ಭಾಷಣ ಮಾಡೋಕ್ಕೆ. ಇಲ್ಲಿ ಹೋಗಿ ಜಮ್ಮುವಿಂದ ಕಾಶ್ಮೀರ್, ಕನ್ಯಾಕುಮಾರಿವರೆಗೆ, ಇಲ್ಲಿವರೆಗೆ ಒಂದೊಂದು ರಾಜ್ಯಗಳಿಗೆ 20 ಟೈಮ್, 25 ಟೈಮ್, 30 ಟೈಮ್ ಭಾಷಣ ಮಾಡಕ್ಕೆ ಹೋಗ್ತಾರೆ ಪ್ರಧಾನಮಂತ್ರಿಯವರು. ನೀವು ಯಾರು ಕೇಳೋದಿಲ್ಲೇನ್ರಿ ಅದಕ್ಕೆ?
ಕೇಳ್ತೀವಿ ಸರ್.
ಮತ್ತೆ ಏನು what is that answer they going to give? They are wasting, is wasting our time. It's a national time, it's a resources of the state and the country also, right? Is he not responsible to answer all this such things? Only we are responsible for this.
ಅಲ್ಲಲ್ಲ ಸರ್, ಇಷ್ಟೊಂದು ರೈಸ್ ಆಗಿ ಮಾತಾಡೋಂಥ ಅವಶ್ಯಕತೆ ನಮ್ಮ ಮುಂದೆ ಅಲ್ಲಲ್ಲ ಸರ್.
ಬೇಜಾರ ರೀ, ಆತ್ ನಿಮ್ಮ ಮೇಲೆಲ್ಲ ಬೇಜಾರ ನೋವು ಇದೆ. ವೈ the reason age ಈಗ ನಮಗೇನಷ್ಟೇ ಅವ್ರು ಅಗೇಷನ್ ಮಾಡ್ತಾರೆ ಅಂದ್ರೆ ಏನು ಅರ್ಥ ಹೇಳ್ರಿ? ಅವ್ರು ನಮಗೇನಷ್ಟೇ ಮಾಡ್ತಾರೆ ಅಂದ್ರೆ ಏನು ಅರ್ಥ
ಅಲ್ಲ ಸರ್, ಈಗ ನಿಮ್ಮದೇ ಸರ್ಕಾರ ಇದೆ ಸರ್, ನಿಮ್ಮದೇ ಸರ್ಕಾರದ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂತಹ ಲೋಪದೋಷಗಳ ಸರಿಪಡಿಸುವ ದೃಷ್ಟಿಯಲ್ಲಿ ಯಾವುದಾದ್ರೂ ಒಂದು ಯೋಜನೆ ತರುವಂಥ ಕೆಲಸಗಳು ಮಾಡ್ತೀರಾ?
ಸರ್? ಈಗ
ಯಾಕಂದ್ರೆ ಮೇನ್ ಪರ್ಟಿಕ್ಯುಲರ್ಲಿ ನೀವು ಇದು ಮಾಡ್ತಾ ಅಲಿಗೇಷನ್ ಮಾಡ್ತಾ ಇರುವಂಥದ್ದೇ ಅಲ್ಲಲ್ಲ, ನಿಮ್ಮ ಪಾರ್ಟಿ ಅಧ್ಯಕ್ಷರು ಕೂಡ ಅಲಿಗೇಷನ್ ಮಾಡ್ತಾ ಇರುವಂಥದ್ದು ಮತಗಳ್ಳತನ ಆಗಿದೆ ಅಂತ ಹೇಳಿ.
ರೀ? ನಾವು
ಈ ವಿಚಾರವಾಗಿ ಎಲ್ಲೆಲ್ಲಿ ನಿಮ್ಮ ಪಾರ್ಟಿಯ ಅಧಿಕಾರದಲ್ಲಿದೆ ಅವರೊಂದು ಯೋಜನೆ ತರ್ಬೋದಲ್ಲ sir?
my dear brother, vote election commission decide ಮಾಡ್ತದೆ, ಪ್ರೊಸೀಜರ್ ಇದೆ ಅದಕ್ಕೆ. ಡೆಫಿನೆಟ್ಲಿ ನೀವು ಹೇಳಿರ್ತಕ್ಕಂಥದ್ದು ಮುಂಜಾಗ್ರತೆ ನಾವು ವಹಿಸ್ತೀವಿ. But somebody wants to play hinch back politics, ಮೋಸ ಮಾಡ್ಲಿಕ್ಕೆ ಈ ಥರ ಪೊಲಿಟಿಕ್ಸ್ ಮಾಡಿದ್ರೆ ಇದೇ ಉದಾಹರಣೆ.
ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಆಗಿದೆ ಸರ್, ಅಲ್ಲಿ
ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಮಾಹಿತಿ ಇಲ್ಲ, ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ನನಗಿರ್ತಕ್ಕಂಥ ಇಲ್ಲ.
ಆಗಿಲ್ಲ ಸರ್ ಯಾವುದು
ಈಗ ನಿಮಗೆ ಸಂಬಂಧಪಟ್ಟಂಗೆ ಪ್ರತಾಪ್ ಸಿಂಹ ಅವರು ಒಂದು ಬಹಿರಂಗ ಚರ್ಚೆ ಕರೆದಿದ್ರು. ಅಂದ್ರೆ ತಾವು ಮೈನಿಂಗ್ ಮಾಡ್ತಾ ಇರೋದು ಒಂದೇ ನಂಬರ್ ಪ್ಲೇಟ್ ಸಾಕಷ್ಟು ಲಾರಿಗಳು ಓಡ್ತಾ ಇದ್ದಾರೆ, ಅವ್ರು ಏನ್ ಮಾಡಿದ್ರಿ ಅನ್ನೋದಿದೆ. ಅವ್ರು ಬಹಿರಂಗ ಚರ್ಚೆಗೆ ಬರ್ಲಿ ಅಂತ ಬಹಿರಂಗ ಚರ್ಚೆ ಕರೆದಿದ್ರು ನಿಮ್ಮನ್ನ.
ಬೇರೆ
ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ರೀ.
ಅಲ್ಲ ಸರ್.
ಅಲ್ಲ, ತಾವು ಬಹಿರಂಗ ಚರ್ಚೆಗೆ ನಿಮ್ಮನ್ನ ಅವ್ರು ಕರೆದಿದ್ರು, ನೀವು ಅದನ್ನ ಸ್ವೀಕಾರ ಮಾಡ್ತಾರ?
ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದಲ್ರಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದಲ್ರಿ.
ಅಲ್ಲ, ಅವ್ರು ನಿಮ್ ಚರ್ಚೆ ಕರೆದಿದ್ದಾರೆ ಸರ್, ತಾವೇನಾದ್ರು ಚರ್ಚೆಗೆ ಹೇಳಿದ್ರೆ?
ಇದೇ ಹೇಳಿದ್ನಲ್ರಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದೆ ಅಂದ್ರೆ ಅರ್ಥ ಏನು? You should understand.